ಹವಾಮಾನ ವೈಪರೀತ್ಯದ ಕಾರಣ ಮೂಲದಲ್ಲಿ ಜೂನ್ ಜುಲೈಯಿಂದಲೇ ಮಳೆ ಬೀಳದೆ ಇರತಕ್ಕಂಥದ್ದು. ಏನು ಹಿಂದಿನ ಮಳೆಗಾಲವನ್ನು ಅನುಸರಿಸಿ ಬಂತ ಚಿಗುರು ಹೂ ಕಚ್ಚಿ ಮೊಗ್ಗಾಗಿ ಅರಳದೇ ಇರತಕ್ಕಂಥದ್ದು. ಅದೇ ಸಂದರ್ಭಕ್ಕೆ ವಾತಾವರಣದಲ್ಲಿ ಉಷ್ಣಾಂಶ ದಿಢೀರಂತ 1 ಡಿಗ್ರಿ ಸೆಂಟಿಗ್ರೇಡ್ ಜಾಸ್ತಿ ಆಗ್ತಾ ಆಗ್ತಾ ಇದ್ದಂಗೆನೆ ಹೂವು ನೆಲಕ್ಕೆ ಉದುರೋಗಿರ್ತಕ್ಕಂಥದ್ದನ್ನ ನಾವು ಅತ್ಯಂತ ಹತ್ತಿರದಿಂದ ಗಮನಿಸಿದ್ದೇವೆ. ಈ ಹಿನ್ನೆಲೆಯಲ್ಲಿ ಮಾವು ಫಸಲು ಈ ಸತಿ ಶೇಕಡ 90ಕ್ಕೂ ಹೆಚ್ಚು ಭಾಗ ಫಸಲು ಈ ಸತಿ ಕೊರತೆ ಆಗಿದೆ. ತಾಪ ಜಾಸ್ತಿ ಆಗಿರೋದ್ರಿಂದ ಬಂದಂತ 8-10, 12% ಕಾಯಿಗಳು ಕೂಡ ತಾಪದ ಪರಿಣಾಮ ಅವು ಸುಟ್ಟೋಗಿ ಸುಟ್ಟೋಗಿ ಮರದ ಕೆಳಗಡೆ ಉದುರ್ತಾ ಇರ್ತಕ್ಕಂಥ ನೋಡಿದೀವಿ. ಮರಗಳು ಕೂಡ ತಮ್ಮ ಎಲೆಗಳನ್ನ ಉದುರಿಸ್ಕೊಂಡು ಒಣಗ್ತಾ ಇದ್ದಾವೆ. ಮತ್ತವನ್ನ ಜೀವಂತ ಮಾಡಬೇಕು, ಏನಾರ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ರೈತರು ಟ್ಯಾಂಕರ್ ಅಲ್ಲಿ ನೀರನ್ನ ಬುಡುಕೊಡಿಸ್ತಿದ್ದಾರೆ. ಆದ್ರೂ ಕೂಡ ಅವು ನಮ್ಗೆ ನಂಬಿಕೆ ಇಲ್ಲ ಮತ್ತೆ ಚಿಗುರ್ತವೆ ಅನ್ನುವಂಥದ್ದು. ದಶಕಗಳ ಕಾಲ ಅವುಗಳನ್ನ ಪ್ರೇರಣೆ ಮಾಡಿ ಅವುಗಳನ್ನ ಸಂರಕ್ಷಣೆ ಮಾಡಿ ಬೆಳೆಸಿರ್ತಕ್ಕಂಥ ಮಾವು ಪೂರ್ಣ ಪ್ರಮಾಣದಲ್ಲಿ ಹಾಳಾಗ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಈ ದೃಶ್ಯ ನಮ್ಮೆಲ್ಲರ ಕರುಳು ಹಿಂಡ್ದಂಗ್ ಆಗ್ತಿದೆ. ರಾಮನಗರ ಜಿಲ್ಲೆಯಲ್ಲಿ 30,000ಕ್ಕೂ ಹೆಚ್ಚು ಕುಟುಂಬಗಳು ಇದನ್ನ ನಂಬ್ಕೊಂಡವೆ. 1,07,000 ಎಕರೆ ಪ್ರದೇಶದಲ್ಲಿ ಮಾವು ಬೆಳೆ ಇದೆ. ಅದು 60 ವರ್ಷಗಳಿಂದ ಹಿಡಿದು 5 ವರ್ಷಗಳ ತನಕ ಮಾವು ಬೆಳೆ ಇದೆ. ಇದ್ರ ಬಗ್ಗೆ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ತಾಪದಿಂದ ಹಿಂಗಾಗ್ತದೆ, ಹಾಳಾಗ್ತದೆ ಬೆಳೆ ಫಸಲು ಅನ್ನುವಂಥದ್ದನ್ನೂ ಹೇಳಲಿಲ್ಲ. ಇಲಾಖೆ ಆಗ್ಲಿ, ವಿಜ್ಞಾನಿಗಳಾಗ್ಲಿ, ತೋಟಗಾರಿಕಾ ಸಂಶೋಧನಾ ಟೀಮ್ ಆಗ್ಲಿ, ಯಾರೂ ಕೂಡ ಈ ವಿಚಾರದಲ್ಲಿ ನಮ್ಮ ಜೊತೆಗೆ ಸ್ಪಂದಿಸದೇ ಇರ್ತಕ್ಕಂಥದ್ದು ರೈತ ವಿರೋಧಿ ನಡವಳಿಕೆ ಅಂತೇಳಿ ನಾವು ಪರಿಭಾವಿಸಿದ್ದೇವೆ. ಏತನ್ಮಧ್ಯೆ ಇಲಾಖೆಗಳಿಗೂ ಕೂಡ ಹೇಳಿದ್ದೇವೆ, ಯಾವ ಔಷಧಿಯನ್ನು ಸಿಂಪಡಣೆ ಮಾಡಬೇಕು, ಯಾವ ಔಷಧಿ ಯಾವ ರೋಗಕ್ಕೆ ಯಾವ ಕೀಟಕ್ಕೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ, ಎಷ್ಟು ಪ್ರಮಾಣದಲ್ಲಿ. ಎಲ್ಲೋ ಕಚೇರಿನಲ್ಲಿ ಕುತ್ಕೊಂಡು ಒಂದು ಕರಪತ್ರ ಹಚ್ಚಾಕ್ಸ್ಬಿಟ್ಟು ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲಿ ಕೊಟ್ಬಿಟ್ರೆ ಅದಾಗೋದಿಲ್ಲ. ರೈತರನ್ನ ಒಟ್ಟುಗೂಡಿಸಿ ಅವರನ್ನ ತರಬೇತಿ ಮಾಡಿ ಈ ರೀತಿ ಮಾಡಬೇಕು ಅಂತೇಳಿ ಕಳೆದ 5 ವರ್ಷಗಳಿಂದ
ಅಧಿಕಾರಿಗಳೇನು ಮಾಡ್ತಿಲ್ಲ ಸರ್.
ನಾಮಕಾವಸ್ಥೆಗೆ ಮಾಡಿದ್ದಾರೆ. ಏನೋ ಅವರು ಇಲಾಖೆಯಲ್ಲಿ ಕಡತನ ತುಂಬಿಸಿ ಕಳಿಸ್ಕೊಡ್ಲಿಕ್ಕೆ ಮಾಡಿರ್ತಕ್ಕಂಥದ್ದು. KVK ಇದೆ ನಮಗೆ, ಹತ್ತಿರದಲ್ಲಿ GKVK ಇದೆ, ಬಾಗಲಕೋಟೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಇದೆ. ಇವ್ರು ಯಾರಾದ್ರೂ ಬಂದು ಈ ಸಂದರ್ಭದಲ್ಲಿ ಏನ್ ಮಾಡಬೇಕು, ಪರಿಸ್ಥಿತಿ ಈಗ ಆಗ್ತಿದೆಯಲ್ಲ ಅಂತೇಳಿ ನಮ್ಮನ್ನು ಪ್ರಶ್ನೆ ಮಾಡಬೇಕಾಗಿತ್ತು.
ನೀವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ?
ತತ್ಕ್ಷಣದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಬೇಕು. ವಿಜ್ಞಾನಿಗಳು, ತಜ್ಞರು, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಜಿಲ್ಲಾಡಳಿತ, ರೈತರ ಜೊತೆಗೆ ಮತ್ತೆ ವಿಮಾ ಕಂಪನಿ ಎಲ್ಲರೂ ಒಳಗೊಂಡಂತೆ ಒಂದು ಸಮಿತಿಯನ್ನ ರಚನೆ ಮಾಡಿ ವಾಸ್ತವ ಸ್ಥಿತಿಗತಿ ಏನು, ಈಗ ಆಗ್ಬೇಕಾದ್ರೆ ಕಾರಣ ಏನು, ಇಷ್ಟು ಫಸಲು ಬರದೇ ಇರೋದಕ್ಕೆ ಏನು, ತಾಪಮಾನನ, ಹವಾಮಾನ ವೈಪರೀತ್ಯ, ಮಳೆ ಕೊರತೆನ, ಇದ್ರ ಬಗ್ಗೆ ಅವ್ರು ಅನ್ನೋದು ಈಚೆ ಹಾಕ್ಬೇಕು, ರಿಪೋರ್ಟ್ ಹಾಕ್ಬೇಕು ಈಚೆಗೆ. ಮತ್ತೆ ಸರ್ಕಾರ ಇಂಥ ಸಂದರ್ಭದಲ್ಲಿ ಗೌರವಯುತವಾಗಿ ರೈತರನ್ನ ರಕ್ಷಣೆ ಮಾಡ್ಲಿಕ್ಕೆ ಒಂದು ಪ್ಯಾಕೇಜ್ ಅನ್ನ ಘೋಷಣೆ ಮಾಡಬೇಕು ಅನ್ನುವಂತ ಒಂದು ಡಿಮ್ಯಾಂಡ್ ನಮ್ಮ ಕಡೆಯಿಂದ ರಾಮನಗರ ಜಿಲ್ಲೆಯ ಎರಡು ಪರಿಹಾರ ರೂಪದಲ್ಲಿ ಒಂದು ಪ್ಯಾಕೇಜ್ ಎಕರೆಗೆ ಇಷ್ಟು ಒಂದು ಕೊಡಬೇಕು.
ಅಂದ್ರೆ ಪರಿಹಾರ.
ವಾಸ್ತವ ಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ.
ಕೇವಲ ಚುನಾವಣೆ ನೆಪದಲ್ಲಿ ಏನು ಮಾಡದೆ ಮುಂದೂಡ್ಕೊಂಡು ಹೋಗ್ತಕ್ಕಂಥ ಸರಿಯಲ್ಲ. ಈ ಜಿಲ್ಲೆಯ ಇದರಲ್ಲಿ ಉತ್ಪನ್ನ 2.5ರಿಂದ 3 ಲಕ್ಷ ಮೆಟ್ರಿಕ್ ಟನ್ ಇತ್ತು. ಈಗ ಕೇವಲ ಒಂದು 200-300 ಟನ್ ಮಾತ್ರ ಬರ್ತಾ ಇದೆ. ಒಟ್ಟಾರೆ 25ರಿಂದ 30,000 ಮೆಟ್ರಿಕ್ ಟನ್ ಬಂದ್ರೆ ದೊಡ್ಡದು.
ಅಧಿಕಾರಿ ವರ್ಗದವರು ಬಂದು ಒಂದ್ಸರಿ ತೋಟಗಳನ್ನ ಇನ್ಸ್ಪೆಕ್ಷನ್ ಮಾಡ್ಬೇಕು. ಯಾವ ತರ ರೈತರಿಗೆ ಔಷಧಿ ಯಾವ ತರ ಹೊಡಿಬೇಕು, ತೋಟ ಯಾವ ತರ ಇದ್ ಮಾಡ್ಕೋಬೇಕು ಅನ್ನೋದನ್ನ ಮನವರಿಕೆ ಮಾಡ್ಕೊಡ್ಬೇಕು. ಮೊದಲೆಲ್ಲ ವಿಜ್ಞಾನಿಗಳು ಕರ್ಕೊಂಡು ಆಫೀಸರ್ಸ್ಗಳು ತೋಟಕ್ಕೆ ಇನ್ಸ್ಪೆಕ್ಷನ್ ಬರ್ತಾ ಇದ್ರು. ಈಗ ಒಬ್ಬರು ಆಫೀಸರ್ಸ್ ಬರಲ್ಲ. ಒಂದ್ ಮೀಟಿಂಗ್ ಕರೀತಾರೆ, ಮೀಟಿಂಗ್ ಅಲ್ಲಿ ಮಾತಾಡ್ಬಿಡ್ತಾರೆ, ಸುಮ್ನೆ ಆಗ್ಬಿಡ್ತಾರೆ. ರೈತರಲ್ಲಿ ತುಂಬಾ ಕಷ್ಟ ಇದೆ. ಇವಾಗ ಹವಾಮಾನ ವೈಪರೀತ್ಯ, ಬಿಸಿಲು ಜಾಸ್ತಿ ಇರೋದು, ಮಳೆಗಾಲದ ಒಂದು ತೊಂದರೆ ಎಲ್ಲ ಸೇರಿ ಇವತ್ತು ಬಂದಿರೋ ಅಷ್ಟು ಹೂವು ಕೂಡ ಬರ್ನ್ ಆಗ್ಬಿಟ್ಟಿದೆ ತೋಟದಲ್ಲಿ. ಒಂದು 5% ಕೂಡ ಫಸಲಿಲ್ಲ. ಆ ಇರೋ ಫಸಲು ಕೂಡ ಈಗ ನೆಕ್ಸ್ಟ್ ಮಳೆ ಬರ್ಲಿಲ್ಲ ಅಂದ್ರೆ ರೈತರು ಉಳಿಸ್ಕೊಳಕ್ಕಾಗಲ್ಲ. ಸಾಲ ಮಾಡಿ ಒಡವೆಗಳು ತಗೊಂಡೋಗಿ ಅಡ ಮಡಗಿ 5 ಸಾರಿ 6 ಸಾರಿ ಔಷಧಿ ಹೊಡೆದಿದ್ದಾರೆ ಈ ಸಾರಿ ಫಸಲು ಉಳಿಸ್ಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ಏನಾದ್ರೂ ಒಂದು ರೆಮಿಡಿ ಕಂಡುಹಿಡಿಬೇಕು ಸರ್ಕಾರದಿಂದ. ಇದು ಯಾವ ತರ ಮಾಡ್ಬೇಕು, ಇದು ಹವಾಮಾನ ವೈಪರೀತ್ಯನ, ಮಳೆ ಇದ್ರಿಂದ ತೊಂದರೆನಾ ಅಥವಾ ಔಷಧಿ ಎಫೆಕ್ಟ್, ಇದನ್ನೆಲ್ಲ ನೋಡಿ ಅವರು ಮಾಡಿ ಕಂಡುಹಿಡಿಬೇಕು. ರೈತರಿಂದ ಇದು ಏನು ಮಾಡಿ ಪ್ರಯೋಜನ ಇಲ್ಲ. ರೈತರು ಭೂಮಿ ಇಟ್ಕೊಂಡಿದ್ದಾರೆ, ಬೆಳೆ ಬೆಳೆದಿದ್ದಾರೆ, ಒಪ್ಕೊಳ್ಳೋಣ. ಆದ್ರೆ ಇದನ್ನ ಕಂಡುಹಿಡಿಯೋರು ವಿಜ್ಞಾನಿಗಳು ಅದು ಯಾವ ತರ ಮಾಡ್ಬೇಕು ಅಂತ ಕಂಡುಹಿಡಿದು ರೈತರಿಗೆ ಈ ತರ ಮಾಡಿ ಅಂತ ಹೇಳಿದ್ರೆ ಮುಂದೆ ರೈತರು ಮುಂದೆ ಬರ್ಬೋದು. ಇಲ್ಲದೆ ಇದ್ರೆ ತುಂಬಾ ತೊಂದರೆ ಆಗುತ್ತೆ.
ಮೆಡಿಸಿನ್ ಬಗ್ಗೆನೂ ಅಷ್ಟೇ, ದಯವಿಟ್ಟು ನೆಕ್ಸ್ಟ್ಗಾದ್ರೂ ಅದು ತಲುಪಲಿ, ನಮ್ಗೆ ಒಳ್ಳೆ ಮೆಡಿಸಿನ್ಸ್ ಕೊಟ್ಟು ರೋಗಗಳನ್ನ ಅವಾಯ್ಡ್ ಆಗುವಂಥವನ್ನ ಕೊಟ್ಟರೆ ನಾವೇನೋ ಅಷ್ಟೇ ಇಷ್ಟು ಬರ್ಬೋದು ಒಂದು ಮುಂದೆ ಫಸಲಾದ್ರು ಅಂತ ಕಾಯ್ತಾ ಇದ್ದೀವಿ. ರೈತಂದ ಏನಂದ್ರೆ ಈ ವರ್ಷ ಕಳೆದೋದ್ರೆ ಮುಂದಿನ ವರ್ಷದ ದೃಷ್ಟಿ ನಮ್ಮದು. ಮುಂದೆ ಏನಾರ ಒಂದು ಸಿಗ್ತದೇನೋ ನೋಡೋಣ, ಈ ವರ್ಷ ಹೊಂಟಾಯ್ತು. ಮಾವು ಆಲ್ಟರ್ನೇಟ್ ಇಯರ್ ಅಂತ ನಾವು ನಮ್ಮ ಇದಕ್ಕೆ ನೀವು ಎಲ್ಲರೂ ಇದು ಮಾಡ್ತೀರಿ. ಆಲ್ಟರ್ನೇಟ್ ಇಯರ್ಸಲ್ಲಿ ಹೋದ ವರ್ಷನೂ ಇಲ್ಲ, ಈ ವರ್ಷನೂ ಇಲ್ಲ. ಈಗ ನಾವು ಮುಂದಿನ ವರ್ಷ ಕಾಯ್ತಾ ಇದ್ದೀವಿ. ಈಗಾಗಲೇ ಇದು ಒಣಗೋಗಿರೋದು ಬಿಡ್ತಾ ಇದ್ದೀವಿ. ದಯವಿಟ್ಟು ಮುಂದಕ್ಕಾದ್ರೂ ಏನಿದೆ ಈಗ ಏನು ಮಾಡಬೇಕು, ನಮ್ಗೇನು ಸಹಾಯಧನಗಳನ್ನಾದ್ರೂ ಕೊಟ್ಟು ಸ್ವಲ್ಪ ರೈತರನ್ನ ಮೇಲೆತ್ತೋದಕ್ಕೆ ಒಂದು ಅನುಕೂಲ ಮಾಡಿಕೊಡಿ.